ಪ್ರಿಯ ವೀಕ್ಷಕರೇ, ಎಂವಿ ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲಾ ಹಾನಗಲ್ ಪಟ್ಟಣದಲ್ಲಿ ಕದಂಬ ಯುವಶಕ್ತಿ ಕಾಮಣ್ಣನ ಸಮಿತಿ ಹಾನಗಲ್ ಹಾಗೂ ಊರ ನಾಗರಿಕರ ಸಹಯೋಗದೊಂದಿಗೆ 25ನೇ ವರ್ಷದ ರಂಗಿನ ರಾತ್ರಿ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭ ಅತಿ ವಿಜೃಂಭಣೆಯಿಂದ ನಡೆಯಿತು. ಮುಖ್ಯ ಅತಿಥಿಗಳು ಹಿರಿಯ ಕಲಾವಿದರಾದ ಯಲ್ಲಪ್ಪ ಕಿತ್ತೂರ್, ಭೋಜರಾಜ್ ಕರುದಿ, ಗಿರೀಶ್ ದೇಶಪಾಂಡೆ, ಇಷ್ಟಲಿಂಗ ಸಾಲ್ವಟ್ಗಿ, ರಜನೀಶ್ ಶೆಟ್ಟಿ, ಧರ್ಮಸಿಂಗ್, ಪರಶುರಾಮ್ ಖಂಡನವರ್, ತೀರ್ಥರಾಜ್, ಕದಂಬ ಯುವ ಶಕ್ತಿಯ ಅಧ್ಯಕ್ಷರಾದ ಗುರುರಾಜ್ ನಿಂಗೋಜಿ, ದೀಪಕ್ ಕಲಾಲ್ ಮುಂತಾದ ಗಣ್ಯ ವ್ಯಕ್ತಿಗಳು ಪಾಲ್ಗೊಂಡಿದ್ದರು.
ಈ ಕದಂಬ ಯುವಶಕ್ತಿಯ 25ನೇ ವರ್ಷದ ಕಾರ್ಯಕ್ರಮವನ್ನು ಕೂಡ ನಾವು ಈ ರಂಗಿನ ರಾತ್ರಿಯ ಕಾರ್ಯಕ್ರಮದೊಂದಿಗೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನ ನಮ್ಮ ಎಲ್ಲ ಅತಿಥಿ ಮಹೋದಯರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಂತ ಅವರ ಹತ್ರ ಕೇಳಿದ್ದೇವೆ. ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಲ್ಲ ಅತಿಥಿ ಮಹೋದಯರಿಗೂ, ಕದಂಬ ಯುವಶಕ್ತಿಯ ಸದಸ್ಯರಿಗೂ ಹಾಗೂ ಕದಂಬ ಯುವಶಕ್ತಿಯ ಅಧ್ಯಕ್ಷರಿಗೂ ಅನಂತ ಅನಂತ ಧನ್ಯವಾದಗಳು. ಈಗ 2024ನೇ ಸಾಲಿನ ಎಲ್ಲ ಅತಿಥಿ ಮಹೋದಯರು ಹಾಗೂ ಕದಂಬ ಯುವಶಕ್ತಿಯ ಅಧ್ಯಕ್ಷರು, ಕದಂಬ ಯುವಶಕ್ತಿಯ ಸದಸ್ಯರು ರಂಗಿನ ಮೂಲಕ ರಂಗಿನ ರಾತ್ರಿಗೆ ಚಾಲನೆಯನ್ನ ನೀಡಬೇಕಂತ ಕೇಳ್ಕೊತೇವೆ.
ಇದೀಗ ತಾನೇ ಅದ್ದೂರಿಯಾಗಿ ಉದ್ಘಾಟನೆ ನೆರವೇರಿಸಿರ್ತಕ್ಕಂಥ ನಮ್ಮೆಲ್ಲ ಊರಿನ ಹಿರಿಯರಾಗಿರುವ, ಹಿರಿಯ ಕಲಾವಿದರು ಆಗಿರುವ ಯಲ್ಲಪ್ಪನ ಕಿತ್ತೂರವರೇ, ಕಳೆದ 25 ವರ್ಷಗಳ ಹಿಂದೆ ಈ ಊರಿನಲ್ಲಿ ಸಾಧಾರಣವಾಗಿ ನಡೀತಿರ್ತಕ್ಕಂಥ ನಮ್ಮ ಹೋಳಿ ಹಬ್ಬವನ್ನು ವರ್ಣರಂಜಿತಗೊಳಿಸಬೇಕು ಅನ್ನೋ ಉದ್ದೇಶದಿಂದ ಹೊಸ ಹೊಸ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಹಮ್ಮಿಕೊಂಡು ವಿಶಿಷ್ಟವಾಗಿ ಗುರುರಾಜ್ ನಿಂಗೋಜಿಯವರ ನೇತೃತ್ವದಲ್ಲಿ ಒಂದು ಯುವಕರ ತಂಡ ಹಮ್ಮಿಕೊಂಡು ಅದರ ಕಳೆಯನ್ನು ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಬರ್ತಾ ಇದೆ. ಒಂದು ಸಾಂಸ್ಕೃತಿಕ ಹಬ್ಬವಾಗಿ, ಧಾರ್ಮಿಕ ಹಬ್ಬವಾಗಿ ನಡ್ಕೊಂಡು ಬರ್ತಾ ಇದೆ. ಸುಮಾರು ನಮ್ಮಲ್ಲಿರುವ ಕಾಮ, ಕ್ರೋಧ, ಮದ, ಮತ್ಸರಗಳನ್ನು ಕಾಮದಹನದ ಮೂಲಕ ಅವುಗಳನ್ನೆಲ್ಲವನ್ನು ಹಿಮ್ಮೆಟ್ಟಿಸಬೇಕು, ದಹನಗೊಳಿಸಬೇಕು ಅನ್ನೋ ಉದ್ದೇಶದಿಂದ ಕಾಮದಹನವನ್ನು ಮಾಡ್ಕೊಂಡು ಬಂದಿರುವಂಥದ್ದು ತಮಗೆಲ್ಲರಿಗೂ ತಿಳಿದಿರುವಂಥ ಸಂಗತಿ.
ನಾವು ನೋಡ್ತಾ ಇರುವ ಹೋಳಿ ಹುಣ್ಣಿಮೆ ಸುಮಾರು ನನಗೆ ಈಗ 83 ವರ್ಷ. ಸುಮಾರು ನಾನು 5-6 ವರ್ಷದ ಇದ್ದಾಗಿಂದಾನು ಹೋಳಿ ಹುಣ್ಣಿಮೆಯನ್ನ ನೋಡ್ತಾ ಬಂದಿದ್ದೀವಿ. ಅವತ್ತಿನ ಹೋಳಿ ಹುಣ್ಣಿಮೆ ಇವತ್ತು ಅದರ ನಾಲ್ಕನೇ ಭಾಗನೂ ಸಹಿತ ನಮಗೆ ಗೋಚರಿಸ್ತಾ ಇಲ್ಲ. ಯಾಕಂದ್ರೆ ಅವತ್ತು ಪ್ರತಿಯೊಂದು ಓಣಿಗೆ ಆನೆ ಕಟ್ತಿದ್ರು. ಆಮೇಲೆ ಮೂಡ್ಲಿಯವರು 5 ಸೊಂಡಿ ಆನೆ ಕಟ್ತಿದ್ರು. ಎಲ್ಲ ಓಣಿಗೆ ಒಂದೊಂದು ಆನೆಯನ್ನ ಕಟ್ಟಿ ಹಿಂದಿನ ಕತ್ತಲ ರಾತ್ರಿ ದಿವಸ ಇಡೀ ಊರನ್ನ ತಿರುಗಿ ಅದರ ಮುಂದೆ ನಾನಾ ನಮೂನೆ ಸೋಗಗಳನ್ನು ಹಾಕಿ ಕುಣಿಯುತ್ತಾ ಹಾಡುತ್ತಾ ಬೆಳಗಿನ ವರೆಗೂ ಅವತ್ತಿನ ಕತ್ತಲ ರಾತ್ರಿ ಅವತ್ತು ಮಾಡ್ತಿದ್ರು. ಈಗ ಸುಮಾರು ನಾನು 12 ವರ್ಷ ಇದ್ದಾಗ ಹೋಳಿ ಹುಣ್ಣಿಮೆಯಲ್ಲಿ ಪಾತ್ರವನ್ನು ಶುರು ಮಾಡಿದೆ. ನಾನು ಈ ಚೌಡಿ ಕತ್ರಿಯಲ್ಲಿ ಬಂದು ನೃತ್ಯವನ್ನ ಮಾಡಿದಾಗ ನಮ್ಮ ಸುಗಂಧಿ ರಾಮಣ್ಣರ ಯಾವತ್ತ ಈ 71 ವರ್ಷದ ಹಿಂದಿನ ಮಾತು ಹೇಳ್ತಾ ಇದ್ದೇನೆ ನಾನು. 1 ರೂಪಾಯಿ ಆಯಾರ ಮಾಡಿದ್ರು ನನಗೆ ಅವರು ನಮ್ಮ ಡ್ಯಾನ್ಸು ಕುಣಿತವನ್ನ ನೋಡಿ ಕರೆದು ಅಂಗಡಿ ಕರೆದು, ತಮ್ಮ ಇದ್ರೆ ಬಿಡಬೇಡ, ನೀವೊಂದು ಎಲ್ಲರ ನೃತ್ಯದ ಪಾಠಶಾಲೆಗೆ ಹೋಗು, ಅಲ್ಲಿ ನೀ ಕಲಿ ಅಂತ ಹೇಳಿದ್ರು. ನಾನು ಎಲ್ಲಿ ಕಲಿಲ್ಲ, ಹಂಗ ಅಂದಾಜಿನ ಮ್ಯಾಗ ಡ್ಯಾನ್ಸ್ ಮಾಡ್ಕೊಂತ ಕುಣ್ಕೊಂತ ಆಟ ನಾಟಕವನ್ನ ನಾವು ಮಾಡ್ತಾ ಬಂದ್ವಿ.
ಇಲ್ಲಿಯವರೆಗೆ
ಇಡೀ ಗತವೈಭವ ಅಂದ್ರೆ ಹೋಳಿ ಹುಣ್ಣಿಮೆ ಯಾವ ರೀತಿ ನಡೀತಿತ್ತು ಅದರ ಗತವೈಭವವನ್ನ ಎಳೆ ಎಳೆಯಾಗಿ ಬಿಡಿಸಿ ಅಂತ ಒಂದು ಸೊಗಡು ಮತ್ತೆ ಈಗ ಬಂದಿದೆ ಅನ್ನೋದನ್ನ ತಮ್ಮ ಮಾತಿನ ಮೂಲಕ ಹೇಳಿ ಸಂತಸ ವ್ಯಕ್ತಪಡಿಸಿರ್ತಕ್ಕಂಥ ಹಿರಿಯರು, ಮಾರ್ಗದರ್ಶಕರು, ಹಿರಿಯ ರಾಜಕಾರಣಿ, ಒಂದು ರೀತಿ ಒಳಗೆ ಅವರು ಹಾನಗಲ್ ನಗರಕ್ಕೆ ಅಥವಾ ಹಾನಗಲ್ ತಾಲೂಕಿಗೆ ಭೀಷ್ಮ ಅಂತ ಹೇಳ್ಬೋದು. ಎಲ್ಲಾನು ನೋಡ್ಬಿಟ್ರೆ ಎಲ್ಲಪ್ಪಣ್ಣ ರಾಜಕಾರಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೋರಾಟಗಳು, ಸಂಘಟನೆ ಎಲ್ಲವನ್ನು ನೋಡಿದ್ದಾರೆ ಅಂತ ಹಿರಿಯರಾದಂಥ ಸನ್ಮಾನ್ಯ ಯಲ್ಲಪ್ಪಣ್ಣ ಕಿತ್ತೂರವರೇ. ಆದ್ರೆ ನಂಗೆ ಅತ್ಯಂತ ಖುಷಿ ಆಗೋದೇನಂದ್ರೆ ಇವತ್ತು ಟಿವಿಗಳನ್ನು ಬಿಟ್ಟು ಅಳಗಾಡೋದೇ ಇಲ್ಲ ನಮ್ಮ ಸಹೋದರಿಯರು, ತಾಯಂದ್ರು ಅಂತ ಟಿವಿಯನ್ನು ಧಿಕ್ಕರಿಸಿ ಬಂದಿರಲ್ಲ, ನಿಮಗೆ ಕೋಟಿ ಕೋಟಿ ನಮನಗಳನ್ನು ಹೇಳ್ಬೇಕು ಅಂತ ಅನಿಸ್ತದೆ. ಹಂಗಾಗಿ ಇಂಥ ಕಾರ್ಯಕ್ರಮಗಳಿಗೆ ನಾವು ಹೆಚ್ಚಿನ ಪ್ರೋತ್ಸಾಹ ಕೊಡೋ ಅವಶ್ಯಕತೆ ಇದೆ. ಆದ್ರೆ ಇವತ್ತಿನ ದಿವಸ ಏನಾಗಿದೆ ಅಂತ ಹೇಳಿದ್ರೆ ಈ ನಮ್ಮ ಯುವ ಜನಾಂಗ ಇದರೊಳಗೆ ಹೆಚ್ಚು ಆಸಕ್ತಿಯನ್ನು ಕಳೆದುಕೊಳ್ತಾ ಇದೆ. ಹಾಗಾಗಿ ಅಂಥ ಸಮಯದಲ್ಲೂ ಕೂಡ ನಮ್ಮ ಈ ಕದಂಬ ಯುವ ಶಕ್ತಿಯವರು ಕಳೆದ 25 ವರ್ಷದಿಂದ ಈ ಕಾರ್ಯಕ್ರಮವನ್ನ ನಿರಂತರವಾಗಿ ನಡೆಸ್ಕೊಂಬಂದಾರ. ಮತ್ತು ವಿಶೇಷವಾಗಿ ಈ ಹೋಳಿ ಹುಣ್ಣಿಮೆಯ ರಂಗಿನ ರಾತ್ರಿಯ ಕಾರ್ಯಕ್ರಮಗಳನ್ನ ಕಳೆದ 17-18 ವರ್ಷದಿಂದ ನಡೆಸ್ಕೊಂತ ಬಂದಾರ. ಅದೇ ರೀತಿ ನಾನು ಇಲ್ಲಿ ಕುಂತಂತವ್ರಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ, ನಿಮ್ಮ ಮನ್ಯಾನ ಮಕ್ಕಳು, ದೊಡ್ಡವರು, ದೊಡ್ಡ ದೊಡ್ಡ ಮಕ್ಕಳಿದ್ರೆ ಒಂದ್ ಸ್ವಲ್ಪ ಅವ್ರ ಬಗ್ಗೆನೂ ಗಮನ ಕೊಡ್ರಿ. ಯಾಕಂತ ಹೇಳಿದ್ರೆ ಹೋಳಿ ಹುಣ್ಣಿಮೆ ದಿವಸ ಅವ್ರು ನೋಡ್ಬಿಟ್ರೆ ಇದು ಏನಪ್ಪ ಹೋಳಿ ಹುಣ್ಣಿಮೆನೋ ಏನು ಹುಚ್ಚರಾಟನೋ ಅನ್ನೋ ರೀತಿ ಒಳಗೆ ನಡೀತಾ ಇದೆ ಇತ್ತೀಚಿನ ದಿನದಲ್ಲಿ.
ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಪ್ರೋತ್ಸಾಹ ಸಲ್ಲಿಸಿದ ಹಾನಗಲ್ ನಗರದ ಉದ್ಯಮಿಗಳಿಗೆ, ಅತಿಥಿ ಮಹೋದಯರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮ.
ಬಾ ಬಾ ಬಾ. ಇಲ್ಲ, ಲಾಸ್ಟಿಗೆ ಎಲ್ಲಿ ನಾವು.
ಸುರೇಶ್ ನಾಗಣ್ಣವರು ಯಲ್ಲಪ್ಪಣ್ಣ ಕಿತ್ತೂರು ಅವರಿಗೆ ನೀಡಬೇಕು. ಅದೇ ರೀತಿಯಾಗಿ ಗಿರೀಶ್ ದೇಶಪಾಂಡೆ ಅವರಿಗೆ ಪರಶುರಾಮ್ ಖಂಡನವರವರು ನೆನಪಿನ ಕಾಣಿಕೆಯನ್ನು ನೀಡಬೇಕು.
ಬೆಳ್ಳಿ ಹಬ್ಬವನ್ನ ಇವತ್ತು ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದ್ದೀವಿ. ಅದೇ ರೀತಿ ಈ ರಂಗಿನ ರಾತ್ರಿ ಕಾರ್ಯಕ್ರಮವನ್ನ ಬಣ್ಣದ ಮೂಲಕ ಉದ್ಘಾಟನೆಯನ್ನು ಮಾಡಿದ್ದೀವಿ. 25 ವರ್ಷಗಳ ಈ ಪಯಣ ಬರೀ ಹೋಳಿ ಹಬ್ಬ ಅಷ್ಟೇ ಅಲ್ಲ, ಇನ್ನ ನಮ್ಮ ಕದಂಬ 25 ವರ್ಷ ಬರೀ ಹೋಳಿ ಹಬ್ಬ ಮಾಡಿಲ್ಲ, ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ದೇವಸ್ಥಾನ ಸ್ವಚ್ಛಗೊಳಿಸುವ ಮೂಲಕ ನಾವು ಮೊದಲ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ. ಇಲ್ಲೇ ಆನಂದೇಶ್ವರ ದೇವಸ್ಥಾನ ಇರಲಿ, ನಮ್ಮ ತಾರಕೇಶ್ವರ ದೇವಸ್ಥಾನ ಇರಲಿ, ಬಿಲೇಶ್ವರ ದೇವಸ್ಥಾನ ಇರಲಿ, ಇವನ್ನೆಲ್ಲ ಸ್ವಚ್ಛಗೊಳಿಸೋದು, ಆಮೇಲೆ ಅಲ್ಲೇ ಸುತ್ತಮುತ್ತಲು ಗಿಡಗಳನ್ನ ಹಚ್ಚೋದು, ವನಮಹೋತ್ಸವ ಕಾರ್ಯಕ್ರಮಗಳನ್ನ ಮಾಡೋದು, ಇವೆಲ್ಲ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಬಂದಿದ್ದೇವೆ. ಇನ್ನ ಆರೋಗ್ಯ ಕ್ಷೇತ್ರದಲ್ಲಿ ಹೆಪಟೈಟಿಸ್ ಬಿ ಕ್ಯಾಂಪ್ ಮಾಡಿದ್ದೇವೆ ನಾವು, ನೇತ್ರ ಚಿಕಿತ್ಸೆ ಕಾರ್ಯಕ್ರಮ ಮಾಡಿದ್ದೀವಿ ಸರ್ಕಾರಿ ಆಸ್ಪತ್ರೆ ಸಹಯೋಗದೊಂದಿಗೆ. ಇನ್ನೂ ಬಹಳಷ್ಟು ಕಾರ್ಯಕ್ರಮಗಳನ್ನ ಮಾಡಿದೀವಿ. ಅದನ್ನ ನಾಳೆ ದಿವಸ ಮುಂದುವರ್ಸ್ರಿ ಅಂತ ನಮ್ಮ ಸದಸ್ಯರುಗಳು ಹೇಳ್ತಾ ಇದ್ದಾರೆ. ಒಂದೇ ದಿವಸ ನಾವು ಅಷ್ಟು ಹೇಳ್ಬೇಡಪ್ಪ ಅಂತ. ನಮ್ಗೇನ್ ಖುಷಿ ಅಂತಂದ್ರ, ನಾವೇನ್ ಹೋಳಿ ಹಬ್ಬ ಆಚರಣೆ ಮಾಡ್ತಾ ಇದೀವಿ, ವರ್ಷದ ವರ್ಷಕ್ಕೆ ಹೋಳಿ ಹಬ್ಬ ಚೆನ್ನಾಗ್ ಆಗ್ತಾ ಇದೆ, ನಮ್ಗೆ ಅದು ಖುಷಿ ಇದೆ ಕಾರ್ಯಕ್ರಮದ ವಿಷಯದಾಗ. ಅದೇ ಹೋಳಿ ವಿಷಯದಾಗ ಬಂದ್ರೆ ನಾವು ಬಹಳ ಜನಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ, ಇವತ್ತು ರಿಕ್ವೆಸ್ಟ್ ಮಾಡ್ತೀವಿ, ನೀವು ಹೆಚ್ಚಿನ ಸಂಖ್ಯೆಯೊಳಗೆ ರವಿವಾರ ದಿವಸ ಬರ್ರಿ ಅಂತ, ಕಾಮದಹನಕ್ಕೆ ಬರ್ರಿ ಅಂತ. ವ್ಯವಸ್ಥಿತವಾಗಿ ನಾವು ಮೆರವಣಿಗೆ ಮಾಡ್ತೀವಿ ರವಿವಾರ ದಿವಸ. ಆಗ ಎಲ್ಲ ಏನು ಕಾಮಣ್ಣಗಳನ್ನು ದಹನ ಮಾಡ್ತೀವಿ. 23 ಕಾಮಣ್ಣ ಅದ ಹಾನಗಲ್ ಒಳಗೆ, 23 ಕಾಮಣ್ಣ ನಾವು ಅಷ್ಟೇ ಓಡಾಡ್ತೀವಿ. ನಮ್ಮ ಹಿಂದೆ ಒಂದು ಹಬ್ಬ ಅಂದ್ರೆ ಒಂದು 10-12 ಹುಡುಗರು ಇರ್ತಾರೆ. ನಮ್ಮ ಈ ಹಾನಗಲ್ ಒಳಗಡೆ 30,000 ಜನಸಂಖ್ಯೆ ಇರಂತ ಊರು. ಇದ್ರೊಳಗಡೆ ಧಾರ್ಮಿಕ ಕಾರ್ಯಕ್ರಮದೊಳಗೆ ಭಾಗವಹಿಸೋ ಸಂಖ್ಯೆ ಎಷ್ಟು ಅಂತ ನಮ್ಗೆ ಈಗ ಸ್ವಲ್ಪ ಸ್ವಲ್ಪ ಅರ್ಥ ಆಗಲ್ಲ. ಯಾಕಂದ್ರೆ ಇವರೆಲ್ಲ ಹೇಳ್ತಿದ್ರು, ನೀವೆಲ್ಲ ಹುಡುಗರು ಬಂದು ಹಬ್ಬ ಹಾಳು ಮಾಡ್ಬಿಟ್ರಿ ಅಂತ. ನಾವು ಅದನ್ನ ಹಬ್ಬ ಹಾಳು ಮಾಡ್ಬಾರ್ದಪ್ಪ, ಇನ್ನೂ ಚೆನ್ನಾಗಿ ಹಬ್ಬ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದವರು. ಇದಿನ್ನೂ ರಂಗ್ ಪಡೀಲಿ, ಒಳ್ಳೆ ರೀತಿ ಒಳಗೆ ಹಬ್ಬ ಆಚರಣೆ ಆಗ್ಲಿ. ಸಾಧ್ಯ ಆದಷ್ಟು ನಾವು ಹುಡುಗರ ಮಾತನ್ನು ಕೇಳ್ತೀವಿ. ಯಾಕಂದ್ರ ಈಗಿನ ಕ್ರೇಜ್ ಐತಿ ಡಿಜೆ ಹಚ್ಬೇಕು ಅಂತ, ಅದನ್ನೂ ಮಾಡಿದ್ವಿ ನಾವು ಹೋದ್ ಸರಿ ಒಂದು ಪ್ರಯತ್ನ ಮಾಡಿ. ಅದ್ರ ಹಿಂದಿನ ವರ್ಷ ರೇನ್ ಮಾಡೋಣ ಅಂತ ಹೇಳಿದ್ರು. ನಮ್ಮ ಸಾಲ್ವಡ್ಗವ್ರು ಬಹಳ ಬೆನ್ನತ್ತಿದ್ರು ನಂಗೆ, ಎಲ್ಲೆಲ್ಲಿದೋ ವಿಡಿಯೋ ಹಾಕೋರು, ಯಾವ್ಯಾವ್ದೋ ರಾಜ್ಯದಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಹಿಂಗ್ ಮಾಡ್ತಾರೆ ಹಂಗ್ ಮಾಡ್ತಾರೆ, ನೀವ್ ಯಾಕೆ ಮಾಡಬಾರ್ದು, ನಮ್ ಫುಲ್ ಸಪೋರ್ಟ್ ನಿಮ್ಗೆ, ಮಾಡ್ರಿ ನೀವು, ನಿಮ್ಗೆ ಏನ್ ಬೇಕು ನಾವು ಮಾಡ್ತೀವಿ ಅಂತ. ಅವ್ರ ಕ್ರೇಜ್ ನೋಡಿ ನಾನು ಒಂದ್ಸರಿ ಮಾಡಿಸಿದ್ದೆ ಸರ್ಕಲ್ನಾಗ ಮಾಡಿಸಿದ್ವಿ. ಎಷ್ಟು ಇದು ಅನಿಸ್ತು ಅಂತಂದ್ರ ನಗೋ ವಿಷಯನ ಅಲ್ಲ, ಇತ್ತಾಗ ಹೊಗಳೋ ವಿಷಯನ ಅಲ್ಲ, ತೆಗಳೋ ವಿಷಯನ ಅಲ್ಲ. ಬೆಳಗ್ಗೆ ಎದ್ದು ನಮ್ಮ ಮುನ್ಸಿಪಾಲ್ಟಿ ಟ್ರ್ಯಾಕ್ಟರ್ ಫುಲ್ ಬತ್ತಿ, only pant shirt, pant shirt, banian, knicker ಒಂದು ಉಳ್ದೈತೆ ಅವ್ರಿಗೆ, ಇನ್ ಬಿಟ್ಟು ಏನು ಉಳ್ದಿಲ್ಲ, ಎಲ್ಲ ಅಲ್ಲೇ ಅದಾವ. ನಾವೆಲ್ಲ ಒಂದು ಟ್ರ್ಯಾಕ್ಟರ್ ಫುಲ್ ಮಾಡ್ಕೊಂಡು ಹೋಗಿವಿ. ಅದೇ ಹೇಳಿದೆ, ನಾವು ಹಾನಗಲ್ ಒಳಗಡೆ ಹೊಸದ್ ಮಾಡ್ಬೇಕಂತ ಪ್ರಯತ್ನನೂ ಮಾಡ್ತಿರ್ತಾರೆ, ಅದ್ರ ಜೊತೆ ಸಹಕಾರ ಬೇಕಲ್ಲ.
ಇವತ್ತು ಸಾಗುವ ಹೋಳಿಯ ಸಂಭ್ರಮದ ಮುಹೂರ್ತಕ್ಕೆ ಅಡಿಯನ್ನ ಇಡ್ತಾ ಒಂದ್ಸೆಕೆಂಡ್ ಹಾನಗಲ್ ಸ್ಟಾರ್ಟ್ ಮಾಡೋಣ.
ಈ ಪಟ್ಟಣಕ್ಕೆ ಏನಾಗಿದೆ? ಈಚೆ ಕಡೆಗೆ ಮಾತ್ರ ಸೌಂಡ್ ಇದೆ, ಈಚೆ ಕಡೆಗೆಲ್ಲ ಮ್ಯೂಟಿಗೆ ಹಾಕಿದ್ದೀರಿ. ಏ, ನಿಮ್ಮನೆ ಕೆಜಿ ಅಕ್ಕಿ ನೀವೇ ಊಟ ಮಾಡೋದು, ನಾನೇನ್ ಮಾಡೋದು? ನಿಮ್ಮ ಊಟ ಆಗಿಲ್ಲ ಅಂತಂದ್ರೆ ನಿಮ್ಮ ಅಮ್ಮನ ಕೇಳಬೇಕು. ಬಂದದ್ದೇ ನಮ್ಮ ಸಮಿತಿ ಹೇಳೋದಕ್ಕೆ ಲೇಟ್ ಆಗಿ, ಮತ್ತು ಊಟ ಆಗಿಲ್ಲ ಅಂತ ಮನೆಗೆ ಕಳಿಸ್ಕೊಟ್ರೆ ಇತ್ತಲ್ಲ, ನಾವು ಬೆಳಗ್ಗೆ ಮನೆಗೆ ಹೋಗ್ಬೇಕಾಗದ ಅಂತೇಳಿ. ಸ್ಟಾರ್ಟ್ ಮಾಡಿದ ಕಾರ್ಯಕ್ರಮ ಇನ್ನು ಬಾಕಿ ಇದೆ ಅನ್ಸುತ್ತೆ. ಎಲ್ಲಿ ನಮ್ಮ ಹುಡುಗ ಹತ್ರ ಕಡಿಮೆ ಅನ್ಸುತ್ತೆ. ಹಾ, ಅಲ್ಲಿ ಮಧ್ಯ ಇನ್ನು ಕೂಡ ಇಲ್ವಾ? ಓಕೆ, ಈಗ ಆ ಫ್ಲಾಶ್ ಲೈಟ್ ಅನ್ನ ಹಾಗೆ ಆನ್ ಇರಲಿ, ಡೈರೆಕ್ಟ್ ಆಗಿ ಒಂಚೂರು ಕೆಳಗಡೆ ಮಾಡಿ, ಎಲ್ಲ ಕೆಳಗೆ ಮಾಡಿ, ಎಲ್ಲರೂ ಫುಲ್ ಕೆಳಗೆ ಮಾಡಿ, ಫುಲ್ ಕೆಳಗೆ ಮಾಡಿ, full full down down down, ಇನ್ನು ಕೆಳಗೆ ಮಾಡಿ. ಹಿಂದ್ಗಡೆ ಆಗಿದೆ ನನ್ನ ಸ್ನೇಹಿತರು, ಒಂಚೂರು ಕೆಳಗೆ ಮಾಡಿ, ಇಲ್ಲಿ ಈಚೆ ಕಡೆ ಕೆಳಗೆ ಮಾಡಿ, ಹೈಡ್ ಮಾಡುವ. ನಾನು 3 2 1 ಅಂತ ಹೇಳಿ ನನ್ನ ಕೈಯನ್ನು ನಿಧಾನಕ್ಕೆ ಮೇಲೆತ್ತಾರೆ. ನನ್ನ ಕೈ ಜೊತೆಗೆ ನಿಮ್ಮೆಲ್ಲರ ಮೊಬೈಲ್ಗಳು ಕೂಡ ಮೇಲಕ್ಕೆ ಬಂದ್ರೆ ಹೊಸ ಬೆಳಕಿನ ಉದಯ ಇವತ್ತು ನಮ್ಮ ಹೋಳಿಯ ಸಂಭ್ರಮದಲ್ಲಾಗತ್ತೆ ಅಂದುಕೊಳ್ತೇನೆ. Ready, 3 2 1 and start. Wow, beautiful. Thank you so much to everyone. ಅದನ್ನ ವಿಡಿಯೋ ನಮ್ಮ ನಿಮಗೆ ವಿಡಿಯೋಗ್ರಾಫರ್ ಮೂಡಿಸ್ತಾರೆ ಅವರ ಚಾನೆಲ್ ನ ಮೂಲಕ.